ಉತ್ತರ ಭಾರತದಲ್ಲಿ ವರುಣಾರ್ಭಟ ಜೋರಾಗಿದೆ. ನೋಡಿ, ಅಪಾಯ ಮಟ್ಟ ಮೀರಿ ಗಂಗಾ ಮತ್ತೆ ಯಮುನಾ ನದಿ ಹರಿತಾ ಇರುವಂತದ್ದು. ಉತ್ತರ ಭಾರತದಲ್ಲಿ ವರುಣನ ಆರ್ಭಟ ಜೋರಾಗಿತ್ತು. ಇನ್ನು ಅಪಾಯದ ಮಟ್ಟವನ್ನ ಮೀರಿ ಗಂಗಾ ಮತ್ತೆ ಯಮುನಾ ನದಿ ಹರಿತಾ ಇದೆ. ಉತ್ತರ ಪ್ರದೇಶದ ಹಲವೆಡೆ ಇದೀಗ ಪ್ರವಾಹ ಭೀತಿ ಕೂಡ ಉಂಟಾಗಿದೆ. ಯಾಕಂತ ಹೇಳಿದ್ರೆ ಗಂಗಾ ಮತ್ತೆ ಯಮುನಾ ನದಿ ಅಪಾಯ ಮಟ್ಟವನ್ನ ಮೀರಿ ಹರಿತಿರೋದ್ರಿಂದ ಉತ್ತರ ಪ್ರದೇಶದ ಹಲವೆಡೆ ಪ್ರವಾಹ ಭೀತಿ ಉಂಟಾಗಿದೆ. ಇನ್ನು ರಸ್ತೆಗಳು ಜಲಾವೃತಗೊಂಡು ಜನರು ಕೂಡ ಪರದಾಡ್ತಾ ಇದ್ದಾರೆ. ಜಮ್ಮು ಕಾಶ್ಮೀರ, ದೆಹಲಿ, ಬಿಹಾರದಲ್ಲಿ ಇದೀಗ ರಣಮಳೆಯಾಗ್ತಿದೆ. ಅಂದ್ರೆ ಹೆಚ್ಚು ಮಳೆಯಾಗ್ತಿರೋದ್ರಿಂದ ಅಲ್ಲಿ ಒಂದಷ್ಟು ಪ್ರವಾಹದ ಭೀತಿ ಕೂಡ ಉಂಟಾಗಿರುವಂತದ್ದು. ಹಾಗೆ ರಸ್ತೆಗಳು ಕೂಡ ಜಲಾವೃತಗೊಂಡು ಜನರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಇನ್ನು 3-4 ದಿನಗಳ ಕಾಲ ಇದೇ ರೀತಿಯ ಮಳೆ ಇರೋದ್ರಿಂದಾಗಿ ಮತ್ತಷ್ಟು ಆತಂಕ ಎದುರಾಗುವಂಥ ಸಾಧ್ಯತೆ ಇದೆ. ಉತ್ತರ ಭಾರತದಲ್ಲಿ ವರುಣಾರ್ಭಟ ಮುಂದುವರಿತಾ ಇರುವಂಥ ಹಿನ್ನೆಲೆಯಲ್ಲಿ ನಮ್ಮ ಕಡೆಯೂ ಕೂಡ ಸಾಕಷ್ಟು ಮಳೆ ಆಗ್ತಾ ಇದೆ. ಈ ಮುಂಬೈ ಭಾಗದಲ್ಲಿ ಮಳೆ ಆದರೆ ಬೆಳಗಾವಿ, ಬಾಗಲಕೋಟೆ ಈ ಕಡೆ ಸಾಕಷ್ಟು ಸಮಸ್ಯೆ ಆಗತ್ತೆ. ಸೊ ಈ ರೀತಿಯ ಮಳೆ ಆಗ್ತಾ ಇದೆ. ಈ ಬಾರಿಯ ಮಳೆ ಎಲ್ಲವೂ ಕೂಡ ಚೆನ್ನಾಗಿ ಆಗ್ತಾ ಇದೆ. ಸೊ ಹಂಗಾಗಿ ಮತ್ತಷ್ಟು ಆತಂಕ. ಮತ್ತು ಈ ನದಿಯ ತಡದಲ್ಲಿರುವಂಥದ್ದು ಅಥವಾ ಅಲ್ಲಿ ಯಾರೆಲ್ಲ ಸ್ಥಳೀಯರು ಇರ್ತಾರಲ್ಲ ಅವ್ರನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡುವಂಥ ಕೆಲಸವೂ ಕೂಡ ಈಗ ಆಗ್ತಾ ಇದೆ. ಯಾಕಂದರೆ ಇನ್ಮೇಲೆ ಮತ್ತೆ ಈ ದಸರಾ ಸಂದರ್ಭದಲ್ಲಿ ಮತ್ತೆ ಜಾಸ್ತಿ ಮಳೆ ಆಗುತ್ತೆ. ಸೊ ಹಂಗಾಗಿ ಮಳೆಯ ಮುಂಜಾಗ್ರತಾ ಕ್ರಮವಾಗಿ ಈಗಾಗಲೇ ಅಧಿಕಾರಿಗಳು ಕೆಲವೊಂದಿಷ್ಟು ಕ್ರಮಗಳನ್ನು ಕೂಡ ತೆಗೆದುಕೊಳ್ಬೇಕಾಗತ್ತೆ. ಆ ಕೆಲಸ ಕೂಡ ಆಗ್ತಾ ಇದೆ. ಆದರೆ ಉತ್ತರ ಭಾರತದಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇರೋದ್ರಿಂದಾಗಿ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೋಡಿ, ಮನೆ ಒಳಗೆ ನೀರು ನುಗ್ತಾ ಇದೆ. ಇಡೀ ರಾತ್ರಿ ಜಾಗರಣೆ ಮಾಡುವಂಥ ಪರಿಸ್ಥಿತಿ ಇದೆ.